ಟೈಮ್ ಬರಬೇಕು ಬಂದಾಗ ಮಾಡೋಣ ಎಲ್ಲರ ಹತ್ರ ಪರವಾಗಿ ಯಾರೂ ವಿರೋಧವಾಗಿಲ್ಲ ಹೌದು ಪ್ರಸ್ತಾವನೆ ಇಲ್ಲವೇ ಇಲ್ಲ ಎಲ್ಲಿದ್ದಾರೆ ಪ್ರಸ್ತಾವನೆ ಸರ್ಕಾರ ಪಡಿಬೇಕಾಯ್ತು ಇನ್ನೂ ಅದು ಚರ್ಚೆನ ಬಂದಿಲ್ಲ ಚರ್ಚೆ ಬಂದಾಗ ನೋಡೋಣ ಈಗಾಗಲೇ ಹಲವಾರು ವರದಿಗಳಲ್ಲಿ ಕೊಟ್ಟಿದೆ ಅದು ಹಲವಾರು ಆಯೋಗಗಳನ್ನ ಸರ್ಕಾರ ಹಿಂದೆ ನೇಮಿಸಿದ್ವು ಅದರಲ್ಲಿ ಇದೆ ಅದು ಪ್ರಸ್ತಾವನೆ ಕೊಡೋದು ಅವಶ್ಯಕತೆ ಇಲ್ಲ

ಕೋರ್ಟು ಇಡಿಗೆ ಪೊಲೀಸರಿಗೆ ಬಿಟ್ಟಂಥ ವಿಚಾರ ಅಷ್ಟೇ ರೂಪಾಯಿ ನೋಡಿ ಅದಕ್ಕಿದೆ ಸರ್ಕಾರ ಇದೆ ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಸಂಬಂಧಪಟ್ಟ ಇಲಾಖೆ ಇದೆ ಅದಕ್ಕೆ ಅಧ್ಯಕ್ಷ ಇದ್ದಾರೆ ಅವರು ಕೊಡ್ಬೇಕು ಈಗ ನಾ ಇಲ್ಲಿ ಚಿಕ್ಕವಾಡಿ ಇಲ್ಲಿ ಕೂತು ಈಗ ಆಗಿದೆ ಇದೆ ಅಂತ ಹೇಳಲಿಕ್ಕಾಗಲ್ಲ ಸಂಬಂಧಪಟ್ಟ ಇಲಾಖೆ ಇದೆ ಅಧ್ಯಕ್ಷ ಇದ್ದಾರೆ ಅದು ನೋಡ್ಕೊಳ್ಳಿಕ್ಕೆ ಸರ್ಕಾರ ಇದೆ ಅವ್ರ ಹತ್ರ ಬಗ್ಗೆ ಉತ್ತರ ಕೊಡ್ತಾರೆ